ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ Kallappa Tech in Kannada YouTube channel. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ನಾನು. ಬಸ್ ಪಾಸ್ ಎಪ್ಪತ್ತೇಳು ಪರ್ಸೆಂಟೇಜ್ ಇದ್ದರೆ ವಿಕಲಚೇತನರಿಗೆ ಬಸ್ ಪಾಸ್ ಸರ್ಕಾರದಿಂದ ಸಿಗುತ್ತಾ ಫ್ರೀಯಾಗಿ ಅಂತ ಆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದ ಕೆಳಗಡೆ ನಮ್ಮ ಸ್ನೇಹಿತರೊಂದು ಕಮೆಂಟ್ಸ್ ಮಾಡಿದರು, ನಮ್ಮ ಯು ಡಿ ಐ ಡಿ ಕಾರ್ಡ್ನಲ್ಲಿ ಟೆಂಪ್ರವರಿ ಕಾರ್ಡ್ ಬಂದಿದೆ, ನಾವು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಆಗುತ್ತಾ ಅಂತ. ನೋಡಿ, ಯು ಡಿ ಐ ಡಿ ಕಾರ್ಡ್ಗೆ ನೀವು ಅಪ್ಲೈ, ಟೆಂಪ್ರವರಿ ಕಾರ್ಡ್ ಇದೆ, ನಮಗೆ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಬೇಕಾ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ ಒಂದು ನೀವು ಲೋಕೋಮೋಟರ್ ಡಿಸೇಬಲ್ ಆಗಿರ್ಬೋದು, ಅಂದರೆ ದೈಹಿಕ ಅಂಗವಿಕಲ ಆಗಿರ್ಬೋದು, ಸೆರೆಬ್ರಲ್ ಪಾಲ್ಸಿ ಮತ್ತು ಮಸ್ಕ್ಯುಲರ್ ಡಿಸ್ಟ್ರೋಫಿ, ಹಿಯರಿಂಗ್ ಇಂಪೇರ್ಮೆಂಟು ಮತ್ತು ಇನ್ನಿತರೆ ಮಲ್ಟಿಪಲ್ ಸೆರೋಸ್ ಮಲ್ಟಿಪಲ್ ಡಿಸೇಬಲ್ಲು, ಆಮೇಲೆ ಮತ್ತು ಬ್ಲೈಂಡ್ನೆಸ್ಸು, ಲೋ ವಿಷನ್ನು, ಹೀಗೆ ಸರ್ಕಾರದಿಂದ ಇಪ್ಪತ್ತೊಂದು ವಿಧದಲ್ಲಿ ಅಂಗವಿಕಲತೆಯನ್ನು ವಿಂಗಡಿಸಿದ್ದಾರೆ. ಟೆಂಪ್ರವರಿ ಕಾರ್ಡು ಏನಕ್ಕೆ ಕೊಡ್ತಾರೆ ಅಂತಂದರೆ, ಕೆಲವು ಕೆಲವು ಪೇಷಂಟ್ ಅಂದರೆ ಕೆಲವು ಡಿಸೇಬಲ್ಗಳು ಮುಂದೆ ಸರಿ ಹೋಗ್ಬೋದು, ಮುಂದೆ ಅವ್ರು ಗುಣ ಆಗ್ತಾರೆ ಅನ್ನೋ ಒಂದು ಅಂದಾಜಿನ ಮೇಲೆ ಅದನ್ನ ಟೆಂಪ್ರವರಿ ಕಾರ್ಡ್ ಕೊಡ್ತಾರೆ. ಯಾವ ಡಿಸೇಬಲ್ಗಳಿಗೆ ಜಾಸ್ತಿ ಟೆಂಪ್ರವರಿ ಕಾರ್ಡ್ ಕೊಡ್ತಾರೆ ಅಂದರೆ, ಒಂದು ಹದಿನೆಂಟು, ಒಂದು ಚಿಕ್ಕ ಮಗು ಹದಿನೇ ಹದಿನೈದು ಒಂದು ಅಂದ ಜೀರೋಯಿಂದ ಚಿಕ್ಕ ಮಗು U D I D card ಮಾಡ್ಸೋಕೆ ಹೋಗ್ತೀವಿ. ಆ ಮಗು ಹದಿನೆಂಟು ವರ್ಷ ತುಂಬೋವರೆಗೂ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಹೀಗೆ temporary U D I D ಕಾರ್ಡನ್ನ ಕೊಡ್ತಾರೆ. ಅದರಲ್ಲಿ ಲೋಕೋಮೋಟರ್ ಡಿಸಬಿಲಿಟಿ ಅಷ್ಟೊಂದು ಜಾಸ್ತಿ ಟೆಂಪ್ರವರಿ ಸಿಗಲ್ಲ. ಒಂದು ಹಿಯರಿಂಗ್ ಇಂಪೇರ್ಮೆಂಟು ಇಲ್ಲ ಬುದ್ಧಿಮಾಂದ್ಯತೆ, ಈ ಎರಡು ಟೈಪ್ಸ್ ಇರುವ ಅಂಗವಿಕಲರ ಮಕ್ಕಳಿಗೆ ಹದಿನೆಂಟು ವರ್ಷ ದಾಟೋವರೆಗೂ ಮುಂದೆ ಆ ಮಕ್ಕಳು ಸರಿ ಹೋಗ್ಬೋದು, ಅವರಿಗೆ ಗುಣ ಆಗ್ಬೋದು ಅನ್ನೋ ಒಂದು ಉದ್ದೇಶದ ಮೇಲೆ ಟೆಂಪ್ರವರಿ ಕಾರ್ಡನ್ನ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ನಾವು ಹದಿನೆಂಟು ವರ್ಷ ಮೇಲ್ಪಟ್ಟ ಯೌವನಸ್ಥರಿಗೆ ಅಂದರೆ ಟೆಂಪ್ರವರಿ ಕಾರ್ಡ್ ಹೇಗೆ ಬರುತ್ತೆ ಅಂದರೆ, ಹುಟ್ಟಿದಂಗಲೇ ಬ್ಲೈಂಡ್ ಆಗಿರೋರು ಮತ್ತು ಶ್ರವಣದೋಷ, ಕಿವಿ ಮತ್ತು ಮೂಗು ಕೇಳದಿರೋರು ಮತ್ತು ದೈಹಿಕ ಅಂಗವಿಕಲರಿಗೆ ರೇರ್ ಕೊಡೋದು ಕಡಿಮೆ temporary U D I D ಕಾರ್ಡನ್ನ.
ಫಾರ್ ಎಕ್ಸಾಂಪಲು, ಯಾವುದೋ ಒಂದು ಆಕ್ಸಿಡೆಂಟಲ್ಲಿ, ಈ ಒಂದು ಬೈಕಿನ ಅಪಘಾತ, ವಾಹನ ಅಪಘಾತ, ಇಲ್ಲಾಂದರೆ ಮಲಗಿರೋ ಹತ್ರ ಸ್ಟ್ರೋಕ್ ಆಗಿ ನೀವು ಡಿಸೇಬಲ್ ಆಗಿದ್ದಿದ್ರೆ, ನೀವು ಟ್ರೀಟ್ಮೆಂಟ್ನ ತಗೋತಾ ಇದ್ದಿದ್ರೆ ಅದೇನಾಗುತ್ತಪ್ಪ ಅಂದರೆ ಮುಂದೆ ನೀವು ಸರಿ ಹೋಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಟೆಂಪ್ರವರಿ ಯು ಡಿ ಐ ಡಿ ಕಾರ್ಡನ್ನ ಕೊಡ್ತಾರೆ. ಬೈ ಬರ್ತ್ ಇರುವಂಥ ಡಿಸೇಬಲ್, ಹುಟ್ಟಿದಾಗಿಂದ ಅಂಗವಿಕಲತೆ ಹೊಂದಿ ಹುಟ್ಟಿರುವವ್ರಿಗೆ ಯು ಡಿ ಐ ಡಿ ಕಾರ್ಡಲ್ಲಿ ನಾನು ನೋಡಿರೋ, ತಿಳ್ಕೊಂಡಿರೋ ಮಾಹಿತಿ ಪ್ರಕಾರ ಕಡಿಮೆ ಟೆಂಪ್ರವರಿ ಕಾರ್ಡ್ ಕೊಡೋದು. ಮಕ್ಕಳಿಗೆ ಕೊಡ್ತಾರೆ, ಮುಂದೆ ಸರಿ ಹೋಗ್ಬೋದು ಅಂತ. ಆದರೆ ಈ ಅಪಘಾತದಲ್ಲಿ ಸ್ಟ್ರೋಕ್ ಆಗಿರೋದು ಮತ್ತು ಶುಗರ ಆಗಿ ಕೆಲವರು ಬೆಳ್ತಾಗಿರ್ತಾರೆ. ಹಿಂಗೆ ಇನ್ನಿತರ ಡಾ ವೈದ್ಯರು, ಡಾಕ್ಟ್ರಿಗೆ ಸ್ವಲ್ಪ ಅನುಮಾನ ಬರ್ಬೋದು. ಇವರು ಚಲನವಲನ, ಇವರ ಒಂದು ಆ್ಯಕ್ಟಿವಿಟೀಸ್ನ ನೋಡಿ ಸರಿಹೋಗ್ತಾರೆ ಅನ್ನೋ ಮಾಹಿತಿನ ಅವ್ರಿಗೆ ಡೌಟ್ ಬಂದರೆ ಐದು ವರ್ಷ, ಮೂರು ವರ್ಷಕ್ಕೆ ಹಿಂಗೆ ಟೆಂಪ್ರವರಿನ ಕೊಡ್ತಾರೆ. ಅಷ್ಟರೊಳಗೆ ನೀವು ಸರಿ ಹೋದರೆ next U D I D card ಕೊಡಲ್ಲ. ಯಾವ ನಿಮ್ಗೆ ಅದೇ ಪ್ರಾಬ್ಲಮ್ ಇತ್ತು ಅಂದರೆ ಕಂಟಿನ್ಯೂ ಮಾಡ್ಬೋದು. ಈಗ U D I D card temporary ಇದ್ದರೆ ಸರ್ಕಾರ ನಿಮಗೆ ಗೌರ್ಮೆಂಟ್ ಜಾಬ್ ಪಡಿಬೋದಾ ಅಂತ ಖಂಡಿತ ನೋಡಿ, ಹಿಂಗ ಹಂಗ ವಿಕಲಚೇತನರಿಗೆ ಸರ್ಕಾರ ಏನು ಐದು ಪರ್ಸೆಂಟು ಉದ್ಯೋಗ ಕೊಡಬೇಕು ಅಂತ ಹೇಳ್ತಾ ಇದೆ, ಅದನ್ನು ನೀವು ನಿಮ್ಮ ಒಂದು ಎಜುಕೇಷನ್ ಏನು ಎಜುಕೇಷನ್ನ ಮಾಡಿದಿರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ಒಂದು ಹುದ್ದೆಗೆ ಆನ್ಲೈನಲ್ಲಿ ಅರ್ಜಿ ಕರೆದಿದ್ದೀರಿ ಅದರಲ್ಲಿ ನಿಮಗೆ ಏನಾಗುತ್ತೆ, ನಿಮ್ಮ ಜಾತಿಯ ಪ್ರವರ್ಗ, ಪ್ರವರ್ಗ ಒನ್ನು, ಪ್ರವರ್ಗ ಟೂ, ಪ್ರವರ್ಗ ತ್ರೀ ಎ, ತ್ರೀ ಬಿ, ಹೀಗೆ ಟೂ ಎ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ನೀವು ಯಾವುದಕ್ಕಾದರೂ ಸೇರಿರ್ಬೋದು. ಆದರೆ ನೀವು ಜಾಬ್ಗೆ ಅಪ್ಲೈ ಮಾಡಿರ್ತೀರ. ಆ ಅಪ್ಲೈ ಮಾಡಿದ ನಂತರ ನೀವು ಟೆಂಪ್ರವರಿ ಕಾರ್ಡ್ ಇರುತ್ತೆ. ನೀವು ಜಾಬ್ ಅಪ್ಲೈ ಮಾಡಿ ಇನ್ನೇನು ಇಂಟರ್ವ್ಯೂಗೆ ಹೋಗೋವಷ್ಟರೊಳಗೆ ನಿಮ್ಮ ಟೆಮ್ ನಿಮ್ಮ ಕಾರ್ಡ್ ಏನಾದರೂ ಟೆಂಪ್ರವರಿ ಎಕ್ಸ್ಪೈರ್ ಆಗಿದ್ದರೆ ನಿಮಗೆ ಜಾಬ್ ಸಿಗೋದು ತುಂಬ ಕಡಿಮೆ, ತಗೊಳ್ಳಲ್ಲ ಅನಿಸುತ್ತೆ. I think ನಿಮ್ಗೆ ಏನಾದರೂ ಪರ್ಮನೆಂಟ್ ಡಿಸಬಿಲಿಟಿ ಇದ್ದರೆ ತಗೋತಾರೆ. ಆ ಕಾರ್ಡ್ ಏನಾದರೂ ಎಕ್ಸ್ಪೈರಿ ಆಗಿದ್ದರೆ ಮತ್ತೆ ನೀವು ವೈದ್ಯರನ್ನು ಪರೀಕ್ಷೆಗೆ ಮಾಡಿಕೊಂಡು ತಗೋಬೇಕಾಗತ್ತೆ. ಇಲ್ಲ, ನನಗೆ ಇನ್ನೂ ಎರಡು ವರ್ಷ ಟೈಮ್ ಇದೆ, ನನಗೆ ಗೌರ್ಮೆಂಟ್ ಜಾಬ್ಗೆ ಇಂಟರ್ವ್ಯೂ ಕರೆದಿದ್ದಾರೆ ಅಂದರೆ ಹೋಗ್ಬೋದು. ನೀವು ಎರಡು ವರ್ಷ ಆದ ನಂತರ ಅದನ್ನು ನೀವು ಮತ್ತೆ ರಿನ್ಯೂವಲ್ ಮಾಡ್ಕೋಬೋದು, ಎಂಥ ಸಮಸ್ಯೆ ಇಲ್ಲ. ಆದರೆ ಈ ಒಂದು ಈ ಥರ ಇರೋ ಕೇಸ್ಗಳು ತುಂಬ ನೋಡ್ಕೊಂಡು ಕೆಲವು ಕಾನೂನಿನ ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಅದರ ತಕ್ಕನ ಹಾಗೆ ನಿಮ್ಗೆ ಇಂಟರ್ವ್ಯೂ ಇರುತ್ತೆ. ನಿಮ್ಮ ಟ್ಯಾಲೆಂಟು, ನಿಮ್ಮ ಡೆಡಿಕೇಶನ್ನು ಮತ್ತು ನಿಮ್ಮ ಒಂದು ಹೇಗೆ ನೀವು ಎಷ್ಟು ಪರ್ಸೆಂಟೇಜ್ ನಿಮ್ಮ ಡಿಸಬಿಲಿಟಿ ಇದೆ, ನೀವು ಎಷ್ಟು ಆ್ಯಕ್ಟಿವಲ್ಲಿದ್ದೀರಿ, ನಿಮ್ಗೆ ಎಷ್ಟು ನಾಲೆಜ್ ಇದೆ ಅನ್ನೋದ್ರ ಮೇಲೆ ಕೆಲಸ ಸಿಗುತ್ತೆ. ಅಪ್ಲೈ ಮಾಡಿದವ್ರಿಗೆಲ್ಲ ಕೆಲಸ ಸಿಗಲ್ಲ. ಪ್ಲೇಸ್ಟೋರಲ್ಲಿ ಹೋಗಿ ನೀವು ಗೌರ್ಮೆಂಟ್ ಜಾಬ್ ಅಂತ ಒಂದು ಆ್ಯಪ್ ಬರುತ್ತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಉದ್ಯೋಗಗಳದ್ದೊಂದು ಆ್ಯಪ್ ಇರುತ್ತೆ. ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದೇ ಒಂದು ಸರ್ಕಾರದಾಗಲಿ, ರಾಜ್ಯ ಸರ್ಕಾರದ್ದಾಗಲಿ, ಕೇಂದ್ರ ಸರ್ಕಾರದ್ದಾಗಲಿ ನಿಮಗೆ ಜಾಬ್ ಬಂದರೆ ಅದರಲ್ಲಿ ಅಪ್ಡೇಟ್ ಆಗುತ್ತೆ. ನೀವು ಅಲ್ಲಿ ನೋಡ್ಕೊಂಡು ನಿಮ್ಮ ನಿಮ್ಮ ವರ್ಗಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಅರ್ಜಿನ ಹಾಕೋಬೋದು. ದಯವಿಟ್ಟು ಸ್ನೇಹಿತರೆ, ಟೆಂಪ್ರವರಿ ಕಾರ್ಡ್ ಅಂತ ಏನಿಲ್ಲ. ನಿಮ್ಮ ಒಂದು ಡೆಡಿಕೇಶನ್ನು, ನಿಮ್ಮ ಒಂದು ಡಿಸಬಿಲಿಟಿ ಪರ್ ಪರ್ಸೆಂಟೇಜ್ ಮೇಲೆ, ನಿಮ್ಮ ಒಂದು ನಾಲೆಜು, ನಿಮ್ಮ ಎಜುಕೇಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಹೇಗೆ ಅಪ್ಲೈ ಮಾಡಿ ನೀವು ಹೇಗೆ ಪಡ್ಕೋತೀರಿ ಅನ್ನೋದು ಮುಖ್ಯ. ಸ್ನೇಹಿತರೆ, ನಮ್ಮ ವರದಿ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ಇನ್ನು ಮುಂದೆ ಈ ಥರ ಒಳ್ಳೆಯ ವಿಡಿಯೋಗಳನ್ನ ಹಾಕಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.